ಹೊಸಪೇಟೆ:ವಿದ್ಯಾರ್ಥಿಗಳ ಜೀವನವನ್ನ ರೂಪಿಸುವಲ್ಲಿಶಿಕ್ಷಕರ ಪಾತ್ರ ಅಮೂಲ್ಯವಾದದ್ದು ಎಂದು ಟಿಬಿ ಡ್ಯಾಂ ಪಿಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ಪ್ರಾಂಶುಪಾಲರು ಮನೋಹರ್ ಲಾಲ್ ಜೀನ್ ಗರ್ ಹೇಳಿದ್ರು. ಶನಿವಾರ ಟಿಬಿ ಡ್ಯಾಂ ಪಿಎಂ ಶ್ರೀ ಕೇಂದ್ರೀಯ ವಿದ್ಯಾಲಯದಲ್ಲಿ ಸರ್ವೇಪಲ್ಲಿ ರಾಧಾಕೃಷ್ಣರವರ ಜಯಂತಿ ನಿಮಿತ್ತ ಏರ್ಪಡಿಸಿದ ಶಿಕ್ಷಕರ ದಿನಾಚರಣೆಯನ್ನ ಕೇಕ್ ಕಟ್ ಮಾಡಿ ಆರಂಭಿಸಿದ್ರು. ಇನ್ನು ಶಿಕ್ಷಕರು ಮಕ್ಕಳಿಗೆ ಜ್ಞಾನವನ್ನ ನೀಡೋದಲ್ಲದೆ ವಿದ್ಯಾರ್ಥಿಗಳ ಜೀವನವನ್ನ ಸುಂದರಗೊಳಿಸುವ ವಾಸ್ತುಶಿಲ್ಪಗಳು ಕೂಡ ಎಂದು ಅವರು ಹೇಳಿದ್ರು. ಮಕ್ಕಳ ಭವಿಷ್ಯವನ್ನ ರೂಪಿಸುವಲ್ಲಿ ಶಿಕ್ಷಕರು ಕೂಡ ಅಷ್ಟೇ ಮುಖ್ಯವಾದ ಪಾತ್ರವನ್ನ ವಹಿಸುತ್ತಾರೆ ಎಂದು ಹೇಳಿದ್ರು. ಪುಸ್ತಕಗಳ ಪಾಠಗಳ ಜೊತೆಗೆ ಜೀವನ ಮೌಲ್ಯವನ್ನ ಕಲಿಸುವ ಮೂಲಕ ಮಕ್ಕಳಿಗೆ ಉತ್ತಮ ನಾಗರಿಕರನ್ನಾಗಿ ಮಾಡಲು ಅವರು ಶ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕ ಬೆಳಕಾಗಿ ಮತ್ತು ಜ್ಞಾನವನ್ನ ಹರಡುವ ಮೂಲಕ ಮಕ್ಕಳ ಜೀವನವನ್ನ ರೂಪಿಸುವ ಅವರು ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾರೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಪ್ರಕಾಶ್, ರಾಜಶೇಖರ್, ಅಫ್ತಾಬ್, ಏಷ್ಯಾ ಸುಲ್ತಾನ್, ದೀಪಿಕಾ, ಅನುಪಮಾ, ಗುಲಾಂ ಮುಸ್ತಾಫಾ, ಅಂಜಲಿ, ರಮಿಜಾ ಉನ್ನಿಸಾ, ಸುನೀತಾ, ವಿಜಯಲಕ್ಷ್ಮಿ, ಸಮೀನಾ, ಸಂಗಮ, ಅಭಿಷೇಕ್, ತೇಜಸ್ವಿನಿ, ರೇವತಿ, ವಿದ್ಯಾರ್ಥಿಗಳು ಮತ್ತು ಇತರರು ಭಾಗಿಯಾಗಿದ್ರು. ವರದಿ ಪಿ ಶ್ರೀನಿವಾಸ್, ವಿಜಯನಗರ ಜಿಲ್ಲೆ.